ನಮಸ್ಕಾರ, ನಾನು ಮೀನಾಕ್ಷಿ. ಎಲ್ಲರೂ ಹೇಗಿದ್ದೀರಾ ಮಕ್ಕಳೇ? ಚೆನ್ನಾಗಿದ್ದೀರಲ್ವಾ? ಇಂದು ನಾವು ಬಿ ಕಾಂ ದ್ವಿತೀಯ ವರ್ಷದ ತೃತೀಯ ಚತುರ್ಮಾಸದ ಕನ್ನಡ ಭಾಷಾ ಪಠ್ಯವಾದಂತಹ ನುಡಿ ನೂಪುರ ಈ ಪಠ್ಯಪುಸ್ತಕದ ಮುಂದಿನ ಪದ್ಯವನ್ನು, ಈ ಹಿಂದೆ ಅಳಿಯಕಟ್ಟು ಎನ್ನುವಂತಹ ಪದ್ಯವನ್ನು ನಾವು ನೋಡಿದ್ವಿ. ಎರಡನೇ ಪದ್ಯವಾದಂತಹ ಒಂದು ಪ್ರಾತಃ ಕಾಲ ಈ ಪದ್ಯವನ್ನು ನೋಡೋಣ. ಮೊದಲಿಗೆ ಪಠ್ಯ ಮತ್ತು ಅದರ ಉದ್ದೇಶವನ್ನು ತಿಳಿದುಕೊಳ್ಳೋಣ. ಕಾವ್ಯಭಾಗದ ಹೆಸರು ಒಂದು ಪ್ರಾತಃ ಕಾಲ. ಬರೆದಿರುವಂತಹ ಕವಿ ಪಾಂಡೇಶ್ವರದ ಗಣಪತಿರಾಯರು. ಇದರ ಸ್ವರೂಪ ಪ್ರಕೃತಿ ಆರಾಧನೆ ಅಥವಾ ಪ್ರಕೃತಿ ವರ್ಣನೆ ಇಲ್ಲಿ ಮೂಡಿಬಂದಿದೆ. ಈ ಪದ್ಯದ ಉದ್ದೇಶ ಏನು ಕೇಳಿದರೆ, ಬೆಳಗಿನ ಸುಂದರವಾದ ಮೌನ. ಬೆಳಗಿನ ಹೊತ್ತು ನಿಸರ್ಗ ಬಹಳ ಮೌನವಾಗಿರ್ತದೆ. ಆ ಮೌನದಲ್ಲಿ ನಮಗೆ ದೊರಕುವಂತಹ ಆನಂದದ ಅನುಭೂತಿಯೇ ಬೇರೆ. ಇದನ್ನು ಓದುಗರ ಅನುಭವಕ್ಕೆ, ತಾನು ಕಂಡುಕೊಂಡ ಆನಂದದ ಅನುಭೂತಿಯನ್ನು ಓದುಗರ ಅನುಭವಕ್ಕೆ ಮನಗಾಣಿಸುತ್ತಾ ಮೌನವೇ ಜೀವನದ ತುದಿ ಮೊದಲು ಎಂಬ ತತ್ವದ ಪ್ರತಿಪಾದನೆಯನ್ನು ಕವಿ ಇಲ್ಲಿ ಮಾಡಲಿಕ್ಕೆ ಉದ್ದೇಶಿಸಿದ್ದಾರೆ. ಮೊದಲಿಗೆ ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ಕವಿ ಪಾಂಡೇಶ್ವರ ಗಣಪತಿರಾಯರು. ಇವರು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಸಮೀಪದ ಪಾಂಡೇಶ್ವರ ಎಂಬಲ್ಲಿ ಜನಿಸ್ತಾರೆ. 1908ರಿಂದ 1981 ಇವರ ಕಾಲಾವಧಿ. ರಾಯರು ಬ್ರಹ್ಮಾವರ ಮತ್ತು ಕುಂದಾಪುರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡಿತಾರೆ. ಕಾಲೇಜು ಶಿಕ್ಷಣಕ್ಕಾಗಿ ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಳ್ತಾರೆ. 1929ರಲ್ಲಿ, ಅಂದರೆ ಅದು ಸ್ವಲ್ಪ ಸಮಯದಲ್ಲಿ FA ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾ ಇದ್ದ ಹಾಗೆ ಕೌಟುಂಬಿಕ ತಾಪತ್ರಯಗಳಿಂದ ತಮ್ಮ ಕಾಲೇಜು ಶಿಕ್ಷಣಕ್ಕೆ ವಿದಾಯ ಹೇಳಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಇವರು ಪ್ರೌಢ ಶಿಕ್ಷಣವನ್ನು ಪಡೆಯುವಂತಹ ಸಂದರ್ಭದಲ್ಲಿ ಇವರಿಗೆ ಐರೋಡಿ ಶಿವರಾಮಯ್ಯ ಇವರ ಸ್ನೇಹ ದೊರಕುತ್ತದೆ, ಸಾಹಿತಿ. ಕಾಲೇಜು ಶಿಕ್ಷಣ ಪಡೆಯುತ್ತಿರುವಂತಹ ಅವಧಿಯಲ್ಲಿ ಕನ್ನಡ ಪಂಡಿತರಾದಂಥ ಮುಳಿಯ ತಿಮ್ಮಪ್ಪಯ್ಯನವರ ಶಿಷ್ಯತ್ವವನ್ನು ಪಡೆದುಕೊಳ್ತಾರೆ. ಮುಳಿಯ ತಿಮ್ಮಪ್ಪಯ್ಯನವರ ಪ್ರಭಾವದಿಂದಾಗಿ ಕನ್ನಡ ಸಾಹಿತ್ಯದಲ್ಲಿ ತನ್ನ ಬರವಣಿಗೆಯನ್ನು ಪಾಂಡೇಶ್ವರದ ಗಣಪತಿರಾಯರು ಆರಂಭಿಸ್ತಾರೆ. ಕೊಳಲು, ಕೊಳಲು ಕೃಷ್ಣ, ಹೂಗೊಂಚಲು, ಚೆಂಗಲವೆ, ಸುಪಂಥ ಹೀಗೆ ಮೊದಲಾದ ಕವನ ಸಂಕಲನಗಳನ್ನು ಗಣಪತಿರಾಯರು ಬರೆದಿದ್ದಾರೆ. ಈಗ ನೇರವಾಗಿ ಪದ್ಯವನ್ನು ಪ್ರವೇಶಿಸೋಣ. ಪದ್ಯದ ಹೆಸರು ಒಂದು ಪ್ರಾತಃ ಕಾಲ. ಪ್ರಾತಃ ಕಾಲ ಅಂತಂದರೆ ಮುಂಜಾವು, ಬೆಳಗಿನ ಸಮಯ.
ಒಂದೊಂದೇ ಚರಣವನ್ನು ಓದ್ತಾ ವಿವರಿಸ್ತೇನೆ. ನೋಡು ನೋಡು ಹೊಂಬಿಸಿಲಲ್ಲಿ ಹನಿಮಳೆ ಹೊಳಲ ಗಾಳಿಯನ್ನು ಸೀಳುತ್ತಿದೆ, ಮೂಡಲದಲ್ಲಿ ಹೊನ್ನೇಸರ ಹೊಂಗಳೆ ಎಳದಳಿರಲ್ ಉರಿದೇಳುತ್ತಿದೆ. ನೋಡು ನೋಡು, ಅಲ್ಲಿ ನೋಡು, ಹೊಂಬಿಸಿಲು ಇದೆ. ಹೊಂಬಿಸಿಲು ಬೆಳಿಗ್ಗೆ ಇರುವಂಥದ್ದು ಅದು ಹೊಂಬಿಸಿಲು, ಎಳೆಯದಾದಂತಹ ಬಿಸಿಲು, ರವಿಯ ಎಳೆಯದಾದಂತಹ ಕಿರಣ ಭೂಮಿಯನ್ನು ಸ್ಪರ್ಶಿಸ್ತಾ ಇರ್ತದೆ. ನಿಧಾನವಾಗಿ ಹನಿ ಮಳೆ ಬರ್ತಾ ಇದೆ. ಆ ಹನಿ ಮಳೆ ಬರ್ತಾ ಇರುವಂತಹ, ಹೊಂಬಿಸಿಲು ಭೂಮಿಯನ್ನು ಸ್ಪರ್ಶಿಸ್ತಾ ಇರುವಂತಹ ಸಂದರ್ಭದಲ್ಲಿ ಗಾಳಿ ಒಂದು ವಿಧವಾದ ಪರಿಮಳವನ್ನು ತನ್ನೊಡಲಿನಲ್ಲಿ ತುಂಬಿಕೊಂಡು ಬೀಸ್ತಾ ಇದೆ. ಆ ಗಾಳಿಯ ಒಡಲಿನಲ್ಲಿ ಹನಿಮಳೆಯ ತಂಪು ಸೇರಿಕೊಂಡು ಪ್ರಕೃತಿಗೆ ಒಂದು ವಿಶಿಷ್ಟವಾದ ಸೌಂದರ್ಯ ಪ್ರಾಪ್ತಿಯಾಗಿದೆ. ಎರಡನೇ ಚರಣ. ಮಳೆ ಬಿಲ್ಲಿನ ಹೊಂಬಣ್ಣದ ಹೊಗಂದೋ ತಂಗೊಳದಲ್ಲಿ ಪಡಿನೆಳಲಿಸಿದೆ, ತಳಿರಿಂ ತುಂಬಿದ ಮಾವಿನ ಸೆಳೆಯಲಿ ಕೋಗಿಲೆ ಕವನವ ನುಲಿಯುತ್ತಿದೆ. ಇಲ್ಲಿ ಬಂದಿರುವಂತಹ ಪದಗಳು, ಅಲ್ಲೊಂದು ಮಳೆ ಬಿಲ್ಲಿದೆ, ತಂಪಾದ ಒಂದು ಕೊಳವಿದೆ. ಮಾವಿನ ಮರದಲ್ಲಿ ಕುಳಿತಂತಹ ಕೋಗಿಲೆ ಒಂದು ಕವನವನ್ನು ಹಾಡ್ತಾ ಇದೆ. ಏನು ಹೇಳ್ತಾರೆ ಕವಿ ದ್ವಿತೀಯ ಚರಣದಲ್ಲಿ ಅಂತ ಕೇಳಿದರೆ, ಕೋಗಿಲೆ ಮಾವಿನ ಮರವನ್ನೇರ್ಕೊಂಡಿದೆ. ಬೀಸ್ತಾ ಇರುವಂತಹ ಗಾಳಿಯ ಸ್ಪರ್ಶಕ್ಕೆ ಮನಸ್ಸೋತ ಕೋಗಿಲೆ ಮಾವಿನ ಚಿಗುರನ್ನು ತಿಂದುಕೊಂಡು ತನ್ನ ಇಂಪಾದ ದನಿಯಲ್ಲಿ ಹಾಡನ್ನು ಹೇಳ್ತಾ ಇದೆ. ಅದೇ ಸಂದರ್ಭದಲ್ಲಿ ಆಗಸದಲ್ಲಿ ಮೂಡಿದಂತಹ ಮಳೆಬಿಲ್ಲು, ಕಾಮನ ಬಿಲ್ಲು ಆ ಹೊಂಬಿಸಿಲಿನ ಹೊಂಬಣ್ಣದಲ್ಲಿ ಸಿಲುಕಿಕೊಂಡು ಎರಡೂ ತಂಪಾದ ಕೊಳದಲ್ಲಿ ತಮ್ಮ ಪ್ರತಿಬಿಂಬವನ್ನು ಏರ್ಪಡಿಸಿವೆ. ಚಿಗುರಿನಿಂದ ತುಂಬಿದ ಮಾವಿನ ಮರದ ಮೇಲೆ ಕುಳಿತಂತಹ ಕೋಗಿಲೆ ಬೀಸ್ತಾ ಇರುವ ಗಾಳಿಯಲ್ಲಿರ ಪರಿಮಳಕ್ಕೆ ಮನಸ್ಸೋತು ತನ್ನದೇ ಆದ ಕವನವನ್ನು ಹಾಡ್ತಾ ಇದೆ. ಆಗಸದಲ್ಲಿ ಮೂಡಿದ ಮಳೆ ಬಿಲ್ಲು ಸೂರ್ಯನ ಎಳೆ ಬಿಸಿಲಿನ ಜೊತೆ ಸೇರಿ ತಂಪಾದ ಕೊಳದಲ್ಲಿ ಪ್ರತಿಬಿಂಬವನ್ನು ಉಂಟು ಮಾಡಿದೆ. ಮೂರನೇ ಚರಣದಲ್ಲಿ ಮರಳೊಳಗ್ ಊದಿದ ಈ ಕೊಳ ನೀರಲಿ ಅರಸ್ ಅಂಚೆಗಳ್ ಏನಾಡುತ್ತಿವೆ, ಅರಳಿದ ಬಿಳಿ ಮುಗಿಲ್ ಆಗಸ ಕೆತ್ತಿದ ಬೆಳ್ಗೊಡೆಯಲು ಕಂಗೊಳಿಸುತ್ತಿವೆ.
ರಾಜಹಂಸಗಳು ಕೊಳದಲ್ಲಿ ತಮ್ಮಷ್ಟಕ್ಕೆ ತಾವು ಆಡ್ತಾ ಇವೆ. ಕವಿ ನೋಡ್ತಾ ಇರುವಂತಹ ಪ್ರಕೃತಿ ಸೌಂದರ್ಯ ಇದು. ಅಲ್ಲೊಂದು ಅಂಚೆ, ಅಂಚೆ ಅಂತಂದರೆ ಹಂಸ, ಅಂಚೆ ಹಂಸ ತತ್ಸಮ ತದ್ಭವಗಳು. ಕೊಳದ ನೀರಲ್ಲಿ ರಾಜಹಂಸಗಳು ತಮ್ಮಷ್ಟಕ್ಕೆ ತಾವೇ ಆಡ್ತಾ ಇವೆ. ಪ್ರಕೃತಿಯಲ್ಲಿನ ಬದಲಾವಣೆ ಇರ್ಬೋದು, ಸೌಂದರ್ಯ ಇರ್ಬೋದು, ರಾಜಹಂಸಗಳ ಗಮನಕ್ಕಿಲ್ಲ. ಆದರೆ ಕವಿ ಅದನ್ನು ಯಾವುದಕ್ಕೆ ಹೋಲಿಸ್ತಾನೆ ಕೇಳಿದರೆ, ಆ ರಾಜಹಂಸಗಳು ಪ್ರಕೃತಿಯ ಸೌಂದರ್ಯಕ್ಕೆ ತಲೆದೂಗಿಯೇ ಸೋತೆ ಕೊಳದಲ್ಲಿ ಆಟ ಆಡ್ತಾ ಇವೆ. ಏನು ಆಡ್ತಾ ಇವೆ ಅನ್ನೋದಾಗಿ ಪ್ರಶ್ನಿಸ್ತಾರೆ ಅವರು. ಮುಂದುವರೆದು ಹೇಳ್ತಾರೆ, ಅಲ್ಲಿರುವಂತಹ ಬಿಳಿ ಮೋಡ, ಮೂಡನ ದಿಕ್ಕು, ಸೂರ್ಯ ಹುಟ್ಟಿದಂತಹ ಪ್ರಾತಃ ಕಾಲವನ್ನು ವರ್ಣಿಸ್ತಿದ್ದಾರೆ ಕವಿ. ಅಲ್ಲಿ ಮೂಡಣ ದಿಕ್ಕಿನಲ್ಲಿರುವಂತಹ ಬಿಳಿ ಮೋಡಗಳು, ಅದೇ ಸಂದರ್ಭದಲ್ಲಿ ಭೂಮಿಯಲ್ಲಿ ಕೊಳದಲ್ಲಿ ಬಿಳಿಯ ರಾಜಹಂಸಗಳು ಆಡ್ತಾ ಇವೆ. ಮೂಡಣ ದಿಕ್ಕಿನಲ್ಲಿ ಬಿಳಿಯ ಮೋಡಗಳು ಹೇಗೆ ಕಾಣ್ತಾ ಇವೆ ಅಂತ ಕೇಳಿದರೆ, ಆಗಸಕ್ಕೆ ಬಿಳಿ ಕೊಡೆಯನ್ನು, ಬೆಳಗೊಡೆಯನ್ನು, ಬೆಳಗೊಡೆ ಕರ್ಮಧಾರೆಯ ಸಮಾಸ, ಬಿಳಿದಾದ ಕೊಡೆ, ಬೆಳಗೊಡೆಯನ್ನು ಹಿಡಿದಂತೆ ಭಾಸವಾಗ್ತಾ ಇದೆ ಎನ್ನುವುದಾಗಿ ಹೇಳ್ತಾರೆ. ಮುಂದಿನ ಚರಣದಲ್ಲಿ, ದೂರದಿಂ ತೋರುವ ಶೈಲಾವಳಿಂ ಹಾಲೆರೆದಂತೆ ಇಳಿವ ಹೊನಲು ಸಾರುವ ನುಣದನಿ ಗೀತಾವಲಿ ತಂಗಾಳಿಯ ಗಂಧದೊಳಾಡುತ್ತಿದೆ. ದೂರದಲ್ಲಿ ತೋರ್ತಾ ಇರುವಂತಹ ಶೈಲಾವಳಿ, ಶೈಲ ಅಂದರೆ ಪರ್ವತ, ಆ ಪರ್ವತದ ಎಡೆಯಲ್ಲಿ, ಶೈಲಗಳ ಎಡೆಯಲ್ಲಿ, ಬದಿಯಲ್ಲಿ ಅಂತ, ಶೈಲ ಅಂದರೆ ಪರ್ವತ, ಪರ್ವತಗಳ ಬದಿಯಲ್ಲಿ ಬೆಳಕು, ಸೂರ್ಯನ ಬೆಳಕು ಹೇಗೆ ಇಳಿದು ಬರ್ತಾ ಇದೆ ಅಂತ ಹೇಳಿದರೆ ಹಾಲಿನಂತೆ ಇಳಿದು ಬರ್ತಾ ಇದೆ. ಅದರ ಜೊತೆಯಲ್ಲಿ ಬೀಸ್ತಾ ಇರುವಂತಹ ಗಾಳಿಯಲ್ಲಿ ವಿಚಿತ್ರವಾದಂತಹ ಒಂದು ಸುಗಂಧ, ಗಂಧ ಬೆರೆತು ಪ್ರಕೃತಿಯೇ ಗೀತೆಯನ್ನು ಹಾಡಿದಂತೆ ಭಾಸವಾಗ್ತಾ ಇದೆ. ಸೃಷ್ಟಿ ಏನು ಮಾಡ್ತಾ ಇದೆ ಅನ್ನೋದನ್ನು ಮುಂದಿನ ಚರಣದಲ್ಲಿ ಚೆನ್ನಾಗಿ ಹೇಳ್ತಾರೆ ಗಣಪತಿರಾಯರು. ಮೌನದ ಮಧುರಿಮೆಯೂದುತ ಸೃಷ್ಟಿ ಸ್ಮಿತ ಸುಮ ಸುರಭಿಯ ಸೂಸುತ್ತಿದೆ, ಸ್ಮಿತ ಸುಮ ಸುರಭಿಯ ಸೂಸುತ್ತಿದೆ. ಮೌನವೇ ಬಾಳ್ಕೆಯ ತುದಿ ಮೊದಲೆಂಬುವ ಸುಂದರ ತತ್ವವ ಸಾರುತ್ತಿದೆ. ಮೌನದ ಮಧು, ಮೌನವೆನ್ನುವ ಜೇನನ್ನು ಎಲ್ಲರಿಗೂ ಉಣಬಡಿಸಿದರೆ, ಎಲ್ಲರಿಗೂ ಉಣಬಡಿಸಬೇಕು ಅಂತ ಪ್ರಕೃತಿ ಕಾಯ್ತಾ ಇದೆ, ಸೃಷ್ಟಿ ಕಾಯ್ತಾ ಇದೆ. ಮೌನವೇ ಈ ಬಾಳ್ವೆಯ ತುದಿ ಮತ್ತೆ ಮೊದಲು, ತುದಿಯೂ ಅದೇ ಮೊದಲು ಅದೇ, ಅಂದರೆ ಆರಂಭವಾಗೋದೇ ಮೌನದಿಂದ. ಅಂದರೆ ಮೌನಕ್ಕಷ್ಟು ಪ್ರಾಶಸ್ತ್ಯವನ್ನು ಇಲ್ಲಿ ಕವಿ ನೀಡ್ತಾರೆ. ಸೃಷ್ಟಿ ಮೌನದ ಮಧುವನ್ನು, ಮೌನದ ಜೇನನ್ನು ಎಲ್ಲೆಲ್ಲೂ ಹರಡಿಸ್ತಾ ಇದೆ.
ಸ್ಮಿತ ಸುಮ, ಹೂವುಗಳು ನಗ್ತಾ ಇವೆ, ನಗ್ತಾ ಇರುವಂತಹ ಹೂವುಗಳು. ಸೃಷ್ಟಿಯೇ ಸುಮವಾಗಿ ಪರಿಮಳ ಬೀರಿದಂತೆ ಕವಿಗಿಲ್ಲಿ ಭಾಸವಾಗ್ತಾ ಇದೆ. ಸೃಷ್ಟಿಯೇ ಸುಮವಾಗಿ ಪರಿಮಳವನ್ನು ಬೀರ್ತಾ ಇದೆ, ಜೊತೆಯಲ್ಲಿ ಅದೇ ಸೃಷ್ಟಿ ಮೌನವೇ ಬಾಳ್ವೆಯ ತುದಿ ಮೊದಲು ಎನ್ನುವ ಸಂದೇಶವನ್ನು ಸಮಸ್ತ ಮನುಕುಲಕ್ಕೆ ನೀಡ್ತಾ ಇದೆ. ಎನ್ನ ಎದೆಯೊಳಗೆ ಆನಂದದ ಬೆಳ್ವಳ ಕಾವರಿಸುತ್ತ ನಿರ್ಮಲ ಸುಖದ ಬಣ್ಣದ ಕನಸುಗಳೆನಿತೋ ಬರೆದಿವೆ ಕವಿತಾ ಮಾತೆಯ ತೊದಲ್ ಉಲಿಯ. ನನ್ನ ಎದೆಯೊಳಗೆ ಈ ಪ್ರಕೃತಿ ಸೊಬಗನ್ನು ನೋಡಿ ನನ್ನ ಎದೆಯೊಳಗೆ, ನನ್ನ ಹೃದಯದೊಳಗೆ ಒಂದು ನಿರ್ಮಲವಾದ ಸುಖ ಭಾಸವಾಗ್ತಾ ಇದೆ. ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಅದನ್ನು ಆಸ್ವಾದಿಸಿ ನನ್ನ ಹೃದಯದಲ್ಲೊಂದು ನಿರ್ಮಲವಾದ ಸುಖ ಆವರಿಸ್ತಾ ಇದೆ. ಆ ಸುಖದಲ್ಲಿ ಬಣ್ಣದ ಕನಸುಗಳು ತುಂಬಿವೆ. ಆ ಬಣ್ಣದ ಕನಸುಗಳು ಬರೆಯಲಿಕ್ಕೆ ಪ್ರೋತ್ಸಾಹವನ್ನು ನೀಡಿವೆ. ಆ ಮೂಲಕ ಕವಿತಾ ಮಾತೆಯ ತೊದಲು ನುಡಿಗಳನ್ನು ನಾನು ಬರೆಯುತ್ತಿರುವೆ ಎನ್ನುವುದಾಗಿ ಕವಿ ಹೇಳ್ತಾರೆ. ಬಾರೆಲೆ ದಾರಿಗ ಆವುದ ನೋಡದ ದುಡುಕಿನ ಪಯಣವು ಸಾಕಿನ್ನು, ದೂರದ ತೀರದ ಸಂದೇಶವ ತಿಳಿ ಬರೆದಿದೆ ಚಿಗುರಿನ ರಾಗದಲ್ಲಿ. ಬಾರೆಲೆ ದಾರಿಗ, ದಾರಿಯಲ್ಲಿ ಹೋಗುವಾತನನ್ನು ಕರೆಯುವಂಥದ್ದವರು. ದಾರಿಯಲ್ಲಿ ಹೋಗುವಾತ ಅಂತಂದ್ರೆ ಇಲ್ಲಿ ಕವಿ ನಿಂತಲ್ಲಿ ದಾರಿಯಲ್ಲಿ ಹೋಗುವಂಥವನಲ್ಲ, ಪ್ರತಿಯೊಬ್ಬ ಮನುಷ್ಯನು ಯಾಂತ್ರಿಕ ಬದುಕಿನಲ್ಲಿ ಆ ಕಡೆ ಈ ಕಡೆ ಹಿಂದೆ ಮುಂದೆ ಏನು ನಡೀತಾ ಇದೆ ಅಂತ ನೋಡೋದಿಲ್ಲ. ಏನಿದ್ರು ಹೋಗೋದು, ದುಡಿಯೋದು, ಸಂಪಾದಿಸೋದು, ಬರೋದು, ತಿನ್ನೋದು, ಮಲಗೋದು, ಇದೇ ಆಗಿದೆ ಜೀವನ. ಇಂತಹ ದಾರಿಗನನ್ನು ಕವಿ ಇಲ್ಲಿ ಕರೀತಾನೆ. ಬಾ ದಾರಿಗ, ಆವುದ ನೋಡದ, ಯಾವುದನ್ನು ನೋಡದ ದುಡುಕಿನಲ್ಲಿ ಸಾಗ್ತಾ ಇರ್ತೀಯಲ್ಲ, ಸಾಕಾ ಪಯಣ, ನಿಲ್ಲಿಸ್ಬಿಡು. ಪ್ರಕೃತಿ ದೂರದ ಸಂದೇಶವನ್ನು ನಮಗೆ ತಿಳಿಸ್ತದೆ. ಅದೇನು ಅಂದರೆ ಮೌನ, ಮೌನವೇ ಬಾಳ್ವೆಯ ತುದಿ ಮೊದಲು ಎನ್ನುವ ಸಂದೇಶ. ಪ್ರಕೃತಿ ನಮಗೆ ತಿಳಿಸುವ ಸಂದೇಶವನ್ನು ನೋಡಲಿಕ್ಕೆ, ಸಂದೇಶವನ್ನು ತಿಳಿದುಕೊಳ್ಳಿಕ್ಕೆ ಬಾ. ಆ ಸಂದೇಶವನ್ನು ಪ್ರಕೃತಿ ಎಲ್ಲಿ ಬರೆದಿದೆ ಅಂತ ಕವಿ ಹೇಳ್ತಾರೆ ನೋಡಿ. ದೂರದ ತೀರದ ಸಂದೇಶವ ತಿಳಿ ಬರೆದಿದೆ ಚಿಗುರಿನ ರಾಗದಲ್ಲಿ. ಮರದ ಚಿಗುರಿನಲ್ಲಿ ಆ ಸಂದೇಶವನ್ನು ಸೃಷ್ಟಿ ಬರೆದಿದೆ. ಬೀಸ್ತಾ ಇರುವ ಗಾಳಿಯಲ್ಲಿ ಆ ಸೃಷ್ಟಿ ಸಂದೇಶವನ್ನು ತಿಳಿಸಿದೆ. ಕೋಗಿಲೆಯ ಉಲಿಯಲ್ಲಿ, ಕೋಗಿಲೆಯ ದನಿಯಲ್ಲಿ ಸೃಷ್ಟಿ ನಮಗೆ ಸಂದೇಶವನ್ನು ನೀಡಿದೆ. ಇದನ್ನೆಲ್ಲ ನೋಡಲಿಕ್ಕೆ ಬಾ ಅಂತ ದಾರಿಗನನ್ನ ಕವಿ ಕರೀತಾರೆ. ಒಂದೇ ನೋಟದಿ, ಒಂದೇ ಭಾವದಿ, ಒಂದೇ ಕಾಂತದ ಈ ತಿಳಿವ, ಇಂದೇ ತಿಳಿವಡೆ ಸತ್ಕವಿ ಸಖ್ಯವ ನಿಂದಯ ಬೆಳೆಸೈ ದಾರಿಗನಿ. ಒಂದೇ ನೋಟ, ಒಂದೇ ನೋಟದಿಂದ ನೋಡ್ಬೇಕು. ನಾವೆಲ್ಲರೂ ಸೃಷ್ಟಿಯನ್ನು ನೋಡುವಂಥದ್ದು, ಸೃಷ್ಟಿಯನ್ನು ನೋಡುವವರೆಲ್ಲರೂ ಒಂದೇ ನೋಟದಿಂದ, ಹೆಚ್ಚಾಗಿ ಸೌಂದರ್ಯವನ್ನು ಆಸ್ವಾದಿಸುವ ದೃಷ್ಟಿಯಿಂದಲೇ ನೋಡ್ತಾರೆ. ಒಂದೇ ನೋಟ, ಒಂದೇ ಭಾವ, ಒಂದೇ ಏಕಾಂತ. ಇಲ್ಲಿ ಬೇಕಿರುವುದು ಒಂದೇ.
ಸ್ಪಷ್ಟವಾದಂತಹ ನೋಟವಿರಬೇಕು ಆ ಸೃಷ್ಟಿಯನ್ನು, ಸೌಂದರ್ಯವನ್ನು ಆಸ್ವಾದಿಸಲಿಕ್ಕೆ. ಹೃದಯದಲ್ಲಿ ಅನುರಾಗದ ಭಾವವಿರಬೇಕು. ಏಕಾಂತವಾಗಿರಬೇಕು. ಗುಂಪಿನಲ್ಲಿ ಕಟ್ಟಿಕೊಂಡು ಹೋಗಿ ಸೌಂದರ್ಯವನ್ನು, ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸಲಿಕ್ಕೆ ಸಾಧ್ಯ ಇಲ್ಲ. ಈ ತಿಳಿವನ್ನು ನೀನು ತಿಳಿಲಿಕ್ಕೆ, ದಾರಿಗನಿಗೆ ಹೇಳ್ತಾರೆ, ಈ ತಿಳಿವನ್ನು ನೀನು ತಿಳಿಲಿಕ್ಕೆ ಒಂದೇ ನೋಟ ಇರಬೇಕು, ಒಂದೇ ಭಾವ ಇರಬೇಕು, ಒಂದೇ ಏಕಾಂತ ಇರಬೇಕು. ಅದರ ಜೊತೆಯಲ್ಲಿ ಸೃಷ್ಟಿಯ ಈ ಸಂದೇಶವನ್ನು ನೀನು ತಿಳಿಲಿಕ್ಕೆ ಸತ್ಕವಿ ಸಖ್ಯವನ್ನು ನೀನು ಮಾಡಬೇಕು. ಸತ್ಕವಿ ಅಂತ ಹೇಳ್ತಾರೆ ಇಲ್ಲಿ, ಒಳ್ಳೆಯ ಕವಿ. ಒಳ್ಳೆಯ ಕವಿಯ ಅಂತಂದರೆ ಒಳ್ಳೊಳ್ಳೆಯ ಬರವಣಿಗೆಯನ್ನು ನೀಡುವಂತಹ ಕವಿಯ. ಯಾವ ಅರ್ಥದಲ್ಲಿ ಕವಿ ಹೇಳಿದರು ಇದು ನನಗೆ ತಿಳಿತಾ ಇಲ್ಲ, ಸತ್ಕವಿ ಎನ್ನುವಂತಹ ಪದದ ಬಳಕೆ. ಆ ಕವಿಯ ಗೆಳೆತನವನ್ನು ನೀನು ಮಾಡು, ಮಾಡುವುದರ ಮೂಲಕ ಸೃಷ್ಟಿ ನಿನಗೆ ನೀಡಿದ ಸಂದೇಶವನ್ನು ತಿಳಿದುಕೋ ಅಂತ ಹೇಳಿ ಕವಿ ಹೇಳ್ತಾರೆ. ಒಟ್ಟು 8 ಚರಣಗಳಲ್ಲಿ ಕವಿ ಸುಂದರವಾಗಿ ಪ್ರಾತಃ ಕಾಲವನ್ನು ವರ್ಣಿಸ್ತಾರೆ. ಏನೇನು ಹೇಳ್ತಾರೆ ಅಂತ ಒಮ್ಮೆ ಹಾಗೆ ವೇಗವಾಗಿ ತಿಳ್ಕೊಂಡು ಬರೋಣ. ಸೂರ್ಯನ ಎಳೆಯದಾದ ಬಿಸಿಲು ಭೂಮಿಯನ್ನು ಚುಂಬಿಸ್ತಾ ಇರುವಂತಹ ಸಂದರ್ಭದಲ್ಲಿ ಹನಿಮಳೆ ಬರ್ತಾ ಇದೆ. ಹನಿಮಳೆಯ ತಂಪನ್ನು, ನಿಸರ್ಗದ ಪರಿಮಳವನ್ನು ತನ್ನಲ್ಲಿ ತುಂಬಿಕೊಂಡು ಗಾಳಿ ಬೀಸ್ತಾ ಇದೆ. ಮೂಡಲ ದಿಕ್ಕಿನಲ್ಲಿ ಹೊನ್ನೇಸರ, ಹೊನ್ನಿನ ಬಣ್ಣದ ಸೂರ್ಯ ಮೇಲ್ ಬರ್ತಿರೋದು, ಉರಿಯುತ್ತಾ ಉರಿಯುತ್ತಾ ಅಂದರೆ ನಿಧಾನವಾಗಿ ಬೆಳಕನ್ನು ಹೆಚ್ಚು ಹೆಚ್ಚು ಬೀರ್ತಾ ಮೇಲೆ ಬರ್ತಾ ಇರುವಂತಹ ಸೌಂದರ್ಯ ಚಿತ್ರ ಬಹಳ ಹೊಗಳಿಕೆಗೆ ಅರ್ಹವಾದಂಥದ್ದು ಅಂತ ಕವಿ ಹೇಳ್ತಾರೆ. ಚಿಗುರಿನಿಂದ ತುಂಬಿದಂತಹ ಮಾವಿನ ಮರದಲ್ಲಿ ಕುಳಿತಂತಹ ಕೋಗಿಲೆ ಚಿಗುರನ್ನು ತಿಂತ ಈ ಗಾಳಿಯ ಪರಿಮಳವನ್ನು ಆಸ್ವಾದಿಸ್ತಾ ಹಾಡೊಂದನ್ನು ಹಾಡ್ತಾ ಇದೆ. ಆ ಸಂದರ್ಭದಲ್ಲಿ ಆಗಸದಲ್ಲಿ ಮೂಡಿರುವಂತಹ ಮಳೆಬಿಲ್ಲು, ಸೂರ್ಯನ ಹೊಂಬಣ್ಣ ಇವೆರಡೂ ಒಟ್ಟಾಗಿ ಕೊಳದಲ್ಲಿ ತಮ್ಮ ಛಾಯೆಯನ್ನು, ಪಡಿಛಾಯೆಯನ್ನು, ಪಡಿನೆಳಲನ್ನು ಮೂಡಿಸಿವೆ. ಕೊಳದ ನೀರಿನಲ್ಲಿ ರಾಜಹಂಸಗಳು ತಮ್ಮಷ್ಟಕ್ಕೆ ತಾವೇ ಆಟವಾಡ್ತಾ ಇವೆ. ಅಲ್ಲಿರುವಂತಹ, ಆ ದಿಕ್ಕಿನಲ್ಲಿರುವಂತಹ ಮೋಡಗಳು, ಬಿಳಿ ಮೋಡಗಳು ಆಗಸಕ್ಕೆ ಬೆಳಗೊಡೆಯನ್ನು ಹಿಡಿದಂತೆ ನಮಗೆ ಭಾಸವಾಗ್ತಾ ಇವೆ. ದೂರದಲ್ಲಿ ತೋರುವಂತಹ ಶೈಲಗಳ, ಪರ್ವತಗಳ ಎಡೆಯಲ್ಲಿ ಬೀಳ್ತಾ ಇರುವಂತಹ ಹೊನಲು ಹಾಲೇ ಇಳಿದಂತೆ ಭಾಸವಾಗ್ತಾ ಇದೆ. ಜೊತೆಯಲ್ಲಿ ಗಾಳಿ ಬೀಸ್ತಾ ಇರುವಂತಹ ಗಾಳಿ ಸುಗಂಧವನ್ನು ತಂಪನ್ನು ಹೊತ್ತುಕೊಂಡು ಬೀಸ್ತಾ ಇರುವಂತಹ ಕಾರಣ ನಿಸರ್ಗವೇ ಹಾಡಾದಂತಿದೆ. ಮೌನದ ಮಧುವನ್ನು ನಿಸರ್ಗ ಎಲ್ಲೆಲ್ಲೂ ಚೆಲ್ತಾ ಇದೆ. ಸೃಷ್ಟಿಯೇ ಸುಮವಾಗಿದೆ.
ತನ್ಮೂಲಕ ಸೃಷ್ಟಿ ಮೌನವೇ ಬಾಳ್ಕೆಯ ತುದಿ ಮೊದಲು ಎನ್ನುವ ಸಂದೇಶವನ್ನು ಮನುಕುಲಕ್ಕೆ, ಸಮಸ್ತ ಬ್ರಹ್ಮಾಂಡಕ್ಕೆ ನೀಡ್ತಾ ಇದೆ. ಇದನ್ನೆಲ್ಲ ನೋಡಿ ನನ್ನ ಎದೆಯಲ್ಲಿ ಒಂದು ರೀತಿಯಾದಂತಹ ಆನಂದ, ನಿರ್ಮಲವಾದ ಸುಖವನ್ನು ಕೊಡ್ತಾ ಇದೆ. ಅಲ್ಲಿ ಬಣ್ಣದ ಕನಸುಗಳು ಏಳ್ತಾ ಇವೆ. ಆ ಬಣ್ಣದ ಕನಸುಗಳಿಗೆ ಪದರೂಪವನ್ನು ನೀಡಲಿಕ್ಕೆ ಕುಳಿತಿದ್ದೇನೆ. ಆ ಮೂಲಕ ಕವಿತಾ ಮಾತೆಯ ತೊದಲು ಮಾತುಗಳನ್ನು, ಅಂದರೆ ಆರಂಭದಲ್ಲಷ್ಟೇ ಕವಿತೆಗಳನ್ನು ಬರಿತಾ ಇದ್ದೇನೆ ಎನ್ನುವುದಾಗಿ ಕವಿ ಹೇಳ್ತಾ ಇರುವಂಥದ್ದು. ಕವಿತಾ ಮಾತೆಯ ತೊದಲು ಹುಲಿಯನ್ನು ಬರಿತಾ ಇದ್ದೇನೆ. ದಾರಿಗ ದಾರಿ ಹೋಕ ಬಾ, ಎಲ್ಲಿಯೂ ನೋಡದ, ಅತ್ತ ನೋಡದ, ಇತ್ತ ನೋಡದ ಯಾಂತ್ರಿಕ ಬದುಕನ್ನು ಸಾಗಿಸ್ತಾ ಇರುವಂತಹ ದುಡುಕಿನ ಪಯಣ ಇನ್ನು ಸಾಕು, ನಿಲ್ಲಿಸೋಣ. ಪ್ರಕೃತಿ ನಮಗೊಂದು ಸಂದೇಶವನ್ನು ನೀಡ್ತಾ ಇದೆ, ಅದು ದೂರದ ತೀರದ ಸಂದೇಶ, ಅದನ್ನು ಕೇಳಲಿಕ್ಕಾಗಿ ಬಾ. ಸೃಷ್ಟಿಯ ಸಂದೇಶವನ್ನು ತಿಳಿಲಿಕ್ಕೆ ಒಂದೇ ನೋಟ ಇರಬೇಕು, ಒಂದೇ ಭಾವ ಇರಬೇಕು, ಒಂದು ಏಕಾಂತ ಇರಬೇಕು. ಜೊತೆಯಲ್ಲಿ ಆ ಸಂದೇಶವನ್ನು ನಿನಗೆ ತಿಳಿ ಹೇಳುವಂತಹ ಸತ್ಕವಿಯ ಸಖ್ಯವಿರಬೇಕು. ಈ ಮುಂತಾಗಿ ಪ್ರಾತಃ ಕಾಲ ಎನ್ನುವ ಪದ್ಯಭಾಗದಲ್ಲಿ ಕವಿ ಮೂಡಣ ದಿಕ್ಕಿನ ಮುಂಜಾವಿನ ಸೌಂದರ್ಯವನ್ನು ವರ್ಣಿಸ್ತಾರೆ. ಧನ್ಯವಾದಗಳು.